ठीक है चंगा, ठीक है ठीक है, वो पकड़ो, घोड़े को पकड़ो, पकड़ो, पकड़ना बोले तुम्हारे को।
ए जा, चलेंगे।
ಈ ಕುದುರೆ ಕಿತ್ತ ಕುದುರೆ ನಡ್ಸೋದ ಬಾಕರ್ ಬಾರತ ಇಲ್ಲಿ.
क्या
हमने सवारी की थी ये ग्रुप की, ये कैंसिल हो गई।
ಏಯ್,
हमारा गलती क्या है?
इधर सुनो, आपकी बिल्कुल गलती नहीं।
हाँ चलो छोड़ रहा।
एक
दूसरा गाड़ी दूसरा कुदरी तो
अरे वो मेरी गारंटी इसको नीचे पहुंचाने की, ठीक है?
नहीं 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 नहीं, हमको गारंटी नहीं है।
पैसे नहीं ना ले लिए, मैंने पैसे नहीं ना लिए इससे।
अरे भाई हमको गारंटी नहीं, क्या करना है?
नहीं पैसा नहीं। ಸೊ ಹಾಯ್, ಗುಡ್ ಮುಂಜಾನೆ ಎಲ್ರಿಗೂ. ನಾವತ್ತು ಎಲ್ಲಿದ್ದೀವಪ್ಪ ಅಂದ್ರೆ ಕೇದಾರ್ನಾಥ್ದಾಗಿತ್ತು. ಕೇದಾರ್ನಾಥ್ದಾಗ ರಾತ್ರಿ 2 ಗಂಟೆಗೆ ಹೋಗಿ ದರ್ಶನ ನಿಂತಿದ್ದೆವು. 5 ಗಂಟೆ ಹೊರಗೆ ಬಂದಿದ್ದೆವು. ದರ್ಶನ ಮಾಡಿ ಲಿಂಗ ಮುಟ್ಟದ ಮೂರು ದರ್ಶನ ಮಾಡಿಸ್ತಾರೆ. ಆ ಟೈಮಿಗೆ ನಿಂತಾರ, 2ಕ್ಕೆ ನಿಂತಾರ. ಅದಕ್ಕೆ 2ಕ್ಕೆ ಹೋಗಿದ್ದೆವು ನಾವು. ಫುಲ್ -3-4 ಇತ್ತು. ಅಂದ್ರೂ ನಾವು ಪಾಳಿ ನಿಂತು ದರ್ಶನ ಮಾಡಿ ಬಂದೆವು. ಈಗ ಹೋಗಿ ಮತ್ತೆ ಟ್ಯಾಂಕ್ ಹೋಗಿ ನಮ್ದು ಲಗೇಜ್ ತೊಗೊಂಡು ಈಗ ವಾಪಸ್ ಕೆಳಗೆ ಇಳಿಬೇಕಲ್ಲ, ಅದಕ್ಕೆ ಹೊಂಟಿದ್ದೆವು ವಾಪಸ್ ಮಾತ್ರ ರಿಟರ್ನ್. ಈಗ ನೋಡ್ರಿ ನಿಮಗೆ ಗುಡಿನೇ ತೋರಿಸ್ತೀನಿ ಹೆಂಗದ ಅಂತೇಳಿ. ಇದು ಪೂರಾ ಕ್ಯೂ ಲೈನ್ ನೋಡ್ರಿ, ಇದು ಪೂರಾ ಬರ್ರಿ ಪೂರಾ 1 ಕಿಲೋಮೀಟರ್ ಗುಡಿ ಎಲ್ಲದ ಹಾಕೊಂಡದಲ್ಲ ಮ್ಯಾಗದ. ನಾವು ನಮ್ಮ ಟೆಂಟ್ ಬಲ್ಲಿ ಈಗ ಪಾಳಿ ಬಂದದ ಪೂರಾ. ನಾವು 2ಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ಗುಡಿ ಎದುರು ಅವ್ರು ನಿಂತಿದ್ದೆವು ಫಸ್ಟ್ ಕ್ಲಾಸ. ಬಟ್ ಚಳಿ ಮಾತ್ರ ಈ ಚಳಿ ಎಲ್ಲ ಒಳಗೆ ಹೋದ್ರಪ್ಲೆ ಫುಲ್ಲು ಗರ್ಮಿ ಒಳಗೆ ಗುಡಿಯಾಗ ಹೋದ್ರಪ್ಲೆ. ಇಲ್ಲಿ ಓಮ್ ಮಾಡ್ರಲ್ಲ, ಓಮ್ ನೋಡ್ರಿ ಇದು. ಸೊ ಎಂಟ್ರೆನ್ಸ್ ಏನು ಮಾಡ್ರಿ ಪೂರಾ ಎಲ್ಲ ಸ್ವಲ್ಪ ಕೆಲಸ ಅಂತೇಳಿ ಫುಲ್ ಸಾಫ್ ಮಾಡ್ಬಿಟ್ರ. ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ನಮಗೆ ಮಳಿ ಒಂದು ಹತ್ತಲಿಲ್ಲಪ್ಪ, ಬೆಸ್ಟ್. ಆ ಸಲ ರಾತ್ರಿ ಮಳಿ ಅಂದ್ರೆ ಮಳಿ ಇತ್ತು. ಸೊ ಈ ಸಲ ಮಳಿ ಅಂತ ಹತ್ತಿಲ್ಲ, ನಿವಾಂತ ಹೊಂಟಿದ್ದೇವೆ ನೋಡ್ರಿ. ಫುಲ್ಲಲ್ಲಿ ಕಾಣುತ್ತ ಕೇದಾರನಾಥ ದರ್ಶನ ಮಾಡ್ರಿ. ಇಲ್ಲಿದೆ ಎಲ್ಲರೂ ಆದ್ರ ಬಂದು ಬರ್ರಿ ನೀವು, ಅನುಕೂಲ ಪ್ರಕಾರ ನಿಮ್ಮ ನಿಮ್ಮ ಅನುಕೂಲ ಪ್ರಕಾರ ಬಂದು ಹೋಗ್ಬಿಡ್ರಿ, ಒಂದು ಟೈಮ್ ದರ್ಶನ ಮಾಡ್ರಿ. ಈಗ ಗುಡಿಬಲ್ಲಿ ಬಂದೆವು. ಗುಡಿಬಲ್ಲಿ ಫುಲ್ ನೋಡ್ರಿ ಗುಡಿ. ಈಗ ಗುಡಿ ಹೆಂಗ ನೋಡ್ರಪ್ಪ, ಫುಲ್ ರಶ್ ರಶ್ ಅದ. ಪಾಳಿ ಮಾತ್ರ ಹೆವಿ ಪಾಳಿ. ಅಲ್ಲಿ ಒಳಗೆ ಹೋಗಿ ದರ್ಶನ ಮಾಡ್ಬೇಕಂದ್ರ ಮುಂಜೆ ಮುಂಜೆ ಹೋದ್ರ ಮೂರು ದರ್ಶನ ಇರ್ತದ, ಆಮ್ಯಾಗ ಹೋದ್ರೆ ಮೂರು ದರ್ಶನ ಇರಲ್ಲ, ಹೊರಗಿನ ದರ್ಶನ ಇರ್ತದ. ನಾವೀಗ ಕೇದಾರ್ನಾಥ್ ಗುಡಿ ಎಂದಿದ್ದೇವೆ. ಕೇದಾರ್ನಾಥ್ ಗುಡಿ ಅಂದ್ರೆ ಬ್ಯಾಕ್ ಸೈಡ. ಸೊ ಈ ಕೇದಾರ್ನಾಥ್ ಬ್ಯಾಕ್ ಸೈಡ್ ಏನದ, ಇಲ್ಲೊಂದು ಶಂಕರಾಚಾರ್ಯ ಮೂರ್ತಿ ಅದ. ಇಲ್ಲೊಂದು ನಮ್ಮ ಅರುಣ್ ಯೋಗಿರಾಜ್ ಅವರು ಕೆತ್ತಿದ, ಕರ್ನಾಟಕದವರು ಕೆತ್ತಿದಂಥ ಮೂರ್ತಿ ಇದು. ಸೊ ಇದು ಹೆಂಗದ ಅಂದ್ರೆ ಅಂಡರ್ಗ್ರೌಂಡ್ ಅದ ಈ ಥರ ಪೂರಾ.
ಫುಲ್ ಅಲ್ಲಿಂದು ಎಂಟ್ರಿ ಇದೆ. ಸುತ್ತ ಹಿಂಗೆ ಇಲ್ಲಿಂದ ಹೋಗಿ ಹಿಂಗೆ ಕೆಳಗೆ ಬರ್ಬೇಕು. 2019ರ 20ರ ಸ್ಥಾಪನೆ ಮಾಡಿದೆ ಇದು. ಸೊ ಇದು ಎಲ್ಲಪ್ಪ ಅಂದ್ರೆ ಎಕ್ಸಾಕ್ಟ್ ಕೇದಾರನಾಥ್ ಗುಡಿ ಇದಲ್ಲ, ಬ್ಯಾಕ್ ಸೈಡ್ ಭಾಳ ಮಂದಿ ಗೊತ್ತಿಲ್ಲ ಇದು. ಕೇದಾರನಾಥ್ ಬ್ಯಾಕ್ ಸೈಡ್ ಬರಬೇಕು. ಭೀಮಶಿಲ ಕಲ್ಲು ಅದಲ್ಲ, ಭೀಮಶಿಲ ಕಲ್ಲೇ ಒಂದು ಭಾಳ ಅಂದ್ರೆ ಒಂದು 20 ಮೀಟ್ರ್ ಅದ, 20 ಮೀಟ್ರ್ ಅಷ್ಟೇ. ಎಲ್ಲ ಏನ್ ಮಾಡ್ತಾರ, ಸಾಧುಗಳು ಇರ್ತಾರೆ ಎಲ್ಲ ಇವು ಟೆಂಟ್ದಾಗ, ಈ ಟೆಂಟ್ದಾಗ ಹಿಂದೆ ಗುಡಿನ ಟೆಂಟ್ದಾಗ. ಇದೇನು ಕಲ್ಲದಲ್ಲ, ಹಿಂದೊಂದು ಭೀಮಶಿಲ ಕಲ್ಲು ಕಾಣುತ್ತಲ್ಲ, ಈ ಕಲ್ಲ 2013ರಾಗ ಫ್ಲಡ್ ಆದಾಗ ನೀರು ಅಲ್ಲಿ ನೀರಾಗ ಬಂದು ಅಲ್ಲಿ ನಿಂತಿ ಕಲ್ಲದು ಗುಡಿಗೆ ಅದಕ್ಕೆ 10 ಫೀಟ್ ಫರಕ್ ಅದ. ಅಲ್ಲಿ ಬಂದು ನಿಂತಿ ನೀರು ಏನು ಮಾಡದ, ಆ ಕಡೆ ಈ ಕಡೆ ಡೈವರ್ಷನ್ ಮಾಡ್ಯದ. ಅಂದ್ರೆ ಗುಡಿಗೆ ಯಾವುದೇ ಥರ ಹಾನಿ ಆಗಬಾರ್ದು ಅಂತೇಳಿ ಆ ಥರ ಬಂದು ಏನು ಮನುಷ್ಯರು ಇಟ್ಟಂಗೆ ಆ ಕಲ್ಲು ಇಟ್ಟದ. ಸೊ ಅದು ದೈವ ಇಚ್ಛೆ. ಸೊ ಇದು ಭೀಮಶಿಲಾ ಅಂತೇಳಿ ಇದಕ್ಕೆ ಹೆಸರಿಟ್ರು. ಈ ಕಲ್ಲ ತೆಗಿಬೇಕಂತ ಭಾಳ ಮಂದಿ ಪ್ರಯತ್ನ ಮಾಡಿದ್ರು, ಬಟ್ ಇದು ಹೇಳಿಲ್ಲ, ಅಲ್ಲಿ ತೆಗಿಲಿಲ್ಲ, ಆಲಿಲ್ಲ ಯಾರ್ಲಿಂದು. ಸೊ ಅದಕ್ಕೆ ದೈವ ಇಚ್ಛೆ ಅಂತ ಅದಕ್ಕೆ ಅಷ್ಟೇ ಇಟ್ಬಿಟ್ರು. ಕ್ಯಾಂಪಿಂಗ್ ಮಾಡ್ಕೋಬೋದು, ನಮ್ಮ ನಾವು ಓನ್ ಕ್ಯಾಂಪಿಂಗ್ ಮಾಡ್ಕೋಬೋದು. ಇಲ್ಲಿ ಏನು ಹಾಕ್ಯಾರಲ್ಲ ಟೆಂಟ, ಇಲ್ಲೆಲ್ಲ ನಮ್ಮ ಟೆಂಟ್ ಸ್ವಂತನೂ ಹಾಕೋಬೋದು. ಟೈಮ್ ಚಲೋ ಇಲ್ಲಿ ಹೆಂಗಪ್ಪ ಅಂದ್ರೆ ಇವತ್ತು ಈ ಬಿಸಿಲು ಬಿದ್ದದ, 5 ನಿಮಿಷನಾಗ ಈ ಹೆಚ್ಚ ಕಮ್ಮಿ ಮಳಿನೂ ಬರ್ಬೋದು, 5 ನಿಮಿಷ ಚಳಿನೂ ಬಿಡ್ಬೋದು. ಸೊ ಇಲ್ಲಿ ಕ್ಲೈಮೇಟ್ ಬಗ್ಗೆದಾಗ ಮಾತ್ರ ಇಲ್ಲಿ ತನಕ ಯಾರಿಗೂ ಗೊತ್ತಾಗಲ್ಲ ಇದು. ಯಾಕಂದ್ರೆ ನಿನ್ನ ಬಂದೆ ಬಂದಾಗೆ ಬಿಸಿಲಿತ್ತು, ಬಂದ್ರೆ ಪ್ಲಾಂಗೆ ಚಳಿ ಚಾಲು ಆಗಿದ್ದು, ಮತ್ತೆ ಮೈನಸ್ ಹೋಯ್ತು ಒಮ್ಮೆ ಸಿದಕ್ಕೆ ಸೀದಾ. ಸೊ ಅಲ್ಲಿ ಮ್ಯಾಗ ಏನು ಕಾಣುತ್ತಲ್ಲ ಭೈರವ್ ಟೆಂಪಲ್ ಅಂತ ಹೇಳಿ ಅಲ್ಲಿ ಮ್ಯಾಗ. ಸೊ ನೋಡಮ್ಮ ಈ ಗುಡಿ ಹೆಂಗದಪ್ಪ ಒಳಗಂದ್ರ, ಒಳಗೆ ಹೋದ್ರ ಪ್ಲೇ ಹೊರಗೆ ಮೈನಸ್ ಇದ್ರು ಒಳಗೆ ಮಾತ್ರ ಫುಲ್ ಗರಂ ಇರ್ತದ ಅಂತ ಬರೀ. ಇವತ್ತು ನಾವು ದರ್ಶನ ಹೆಂಗೆ ಮಾಡಿದಪ್ಪ ಅಂದ್ರೆ ಒಂದು ಅರ್ಧ ಗಂಟೆ ದರ್ಶನ ಮಾಡಿದ್ವಿ ಒಳಗೆ ನಾವು.
ಕೇದಾರನಾಥ್ನ್ಯಾಗ ಮಲ್ಲೋಣ ಮತ್ತು ಸಿದ್ದು ಸುಗೂರ್ ಅವರು ಇದು ಹಚ್ಕೊಳ್ಕೊಂಟ್ರೆ ತಲೆ ಹಣೆಗೆ ಕುಂಕುಮ. ಮಲ್ಲೋಣ, ಆ ಕುಂಕುಮ ಹಚ್ಕೋದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಒಂಥರ ಹಚ್ಕೊಂಡ್ರೆ ಏನೋ ಒಂಥರ ಮನ್ಸಿಗೆ ಶಾಂತಿ ಸಮಾಧಾನ ಒಂಥರ ಆಶೀರ್ವಾದ ಇದ್ದಂಗೆ ಇರ್ತದೆ. ಸೊ ಅಂತೂ ದರ್ಶನ ಗಿರ್ಶನ ಮುಗ್ಸ್ಕೊಂಡು ಎಲ್ಲ ಖರೀದಿ ಮಾಡೋದು ಎಲ್ಲ ಖರೀದಿ ಮಾಡಿ ಯಾರ್ಯಾಗ ವಿಡಿಯೋ ಕಾಲ್ ಮಾಡಿ ತೋರ್ಸ ಎಲ್ಲ ತೋರ್ಸು ಹೊಸ ಮಂದಿ. ಇಲ್ಲಿಂದ ಸೀದಾ ಈಗ ಗೌರಿ ಕುಂಡ ನಡ್ಕೋತ ಹೋಗ್ಬೇಕು. ನಮ್ಮ ವಿಶಾಲ್ ಸೇಟ್ ಅಂತಾರ ಹೆಲಿಪ್ಯಾಡ್ ಕೇಳ್ತೀನಿ ಅಂದಾರ, ನೋಡಮ್ಮ ಏನಾಗ್ತದ. ನಾನು ಫುಲ್ಲು ನೋಡ್ರಿ ಎಷ್ಟು ವರ್ಷ ಏನು ಸುದ್ದಿ. ಈಗ ನಿಮ್ಗೆ ಪಾಳಿಯಲ್ಲಿ ತನಕ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಬೇಕಾರೆ. ಫುಲ್ ಮಾತ್ರ ಮೈನಸ್ ಚಳಿ, ಆ ಕಡೆ ಅದು ತ್ರಾಸ, ಈ ಕಡೆ ಮೈನಸ್ ಚಳಿ ತ್ರಾಸ, ಎರಡು ಯಾವಾಗ ಕಂಟ್ರೋಲ್ ಮಾಡ್ಕೊಳಂಗೆ ಆಗಾಯ್ತು. ಅಂತೂ ಇಂತೂ ಹಂಗಂಗೆ ಮಾಡ್ಕೊಂಡು ಬಂದೆವು. ದರ್ಶನ ಮುಗಿಸ್ಕೊಂಡು ದರ್ಶನ ಅದ್ರ ತಕ್ಕ ಕಷ್ಟಪಟ್ಟಿದ್ದಕ್ಕೆ ಮುಂಜೆ ಮಾತ್ರ ದರ್ಶನ ಮಾತ್ರ ಮತ್ತು ಮನಸ್ಸು ಪೂರ್ವಕವಾಗಿ ದರ್ಶನ ಆಯ್ತು. ಫುಲ್ ಮನ್ಸಿಗೆ ಸಮಾಧಾನ ದರ್ಶನ ಮಾಡಿದ್ವಿ. ಆ ನಮ್ಮ ದರ್ಶನ ಆಯ್ತು, ಲಿಂಗದ ಮುಟ್ಟು ದರ್ಶನ ಅಲ್ಟಿಮೇಟ್ ಮಸ್ತ್ ಆಗ್ಯದ, ಚಲೋ ಆಗ್ಯದ. ನಡ್ರಿ ಈಗ ಕೆಳಗೆ ಹೋಗ್ಬಿಟ್ರಿ. ಇಲ್ಲಿ ನೋಡ್ರಿ ಎಷ್ಟು ದೂರ ಅಂದ್ರೆ 2 ಕಿಲೋಮೀಟ್ರ್ ಇದು. 2 ಕಿಲೋಮೀಟ್ರ್ ಮತ್ತೆ ಕೆಳಗೆ ಪಾಳಿ ನರಕದು. ಈ ಪಾಳಿ ಬರ್ಬೇಕಂದ್ರೆ ಮತ್ತೆ ಸಂಜೆ ಕಡೆಗೆ ಆತನಂತೆ 4-5 ಆತಿರ್ಬೇಕು, ಅಷ್ಟು ರಶ್ ಪಾಳಿ ಫುಲ್. ನಿನ್ನ ಮಾತ್ರ ಇಟ್ಟಿದ್ದಿಲ್ಲಪ್ಪ ನಾವು ಬಂದಾಗ, ಬಟ್ ಇವತ್ತು ಜಾಸ್ತಿ ಇದೆ ಪಾಳಿ ಯಾಕೋ ಇವತ್ತು. ಸೊ ಈಗ ಮತ್ತೆ ಟ್ರೆಕ್ಕಿಂಗ್ ಹಾಕೋ ಕೆಳಗೆ ಹೊಂಟಿದೆವು ನಡ್ರಿ. ಸ್ವಲ್ಪ ಎಲ್ಲರ ಅಂತ ಚಾ ಕುಡಿ ಬಿಟ್ಟು ಅಂದ್ರೆ ಕೆಳಗೆ ಸೀದಾ ಕೆಳಗೆ ನಾಷ್ಟ ಮಾಡೋಣ.
ಕುದುರೆ ಬೇಸ್ ಕ್ಯಾಂಪ್ ಅಂತೇಳಿ ಕುದುರೆಗಳೆಲ್ಲ ತಂದ್ಬಿಡೋದು ಮತ್ತು ಒಯ್ಯೋದೆಲ್ಲ ಇಲ್ಲಿದೆ. ಇಲ್ಲಿ ನೋಡ್ರಿ ಕುದುರೆ ಸ್ಟ್ಯಾಂಡ್, ಕುದುರೆ ಬಸ್ ಸ್ಟ್ಯಾಂಡ್, ಇದು ಪೂರಾ ಕುದುರೆ ಬಸ್ ಸ್ಟ್ಯಾಂಡ್. ಇಲ್ಲಿ ನೋಡ್ರಿ ಮನ್ಸಿಗೆ ಬಂದಂಗೆ ಹೇಳ್ತಾರೆ ರೇಟ. ಕೆಲವೊಬ್ರದ್ದು ಆಕ್ಚುಲಿ ಗೌರ್ಮೆಂಟ್ ಫೀಸ್ ಇದು 3050 ರೂಪಾಯಿ ಅದ, ಸರ್ವಿಸ್ ಚಾರ್ಜ್ 150 ರೂಪಾಯಿ, ಟೋಟಲ್ 3200 ರೂಪಾಯಿ ಗೌರ್ಮೆಂಟ್ ಫೀಸ್. ಅಟ್ ಕಟ್ರೆ ಸಾಕು, ಒಯ್ ಬಿಡ್ತಾರೆ ನಿಮಗೆ. ಫಸ್ಟ್ ಆಫ್ ಆಲ್ ನೀವು ಮ್ಯಾಗ ಕೊಡ್ಬೇಕಂದ್ರೆ ಅವ್ರ ಬಳಿ ಎರಡು ಲೈಸೆನ್ಸ್ ಇರ್ತಾವ. ಎರಡರದಾಗ ಒಂದು ನೀವು ತೊಗೋಬೇಕು, ನೀವು ತೊಗೊಂಡು ರೊಕ್ಕ ಕೊಡ್ಬೇಕು ಅವ್ರಿಗೆ. ನೀವು ಲೈಸೆನ್ಸ್ ತೊಗೊಲ್ಲ ಕೊಟ್ರಂದ್ರೆ ಡುಮ್ ರೊಕ್ಕ, ಲೈಸೆನ್ಸ್ ತೊಗೊಂಡು ಕೊಟ್ರಂದ್ರೆ ನಾವು ಎಲ್ಲಿ ಹಾಕಿ ಹೋಗ್ಲಕ್ಕ ಪೊಲೀಸು ಎಳ್ಕೊಂಬಂದು ನಿಮ್ಗೆ ಕುದುರೆ ಮ್ಯಾಗ ಕೂಡಿಸ್ತಾರ ಅವನಿಗೆ. ಇಷ್ಟ. ಏ ಚಲೋ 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 ನೋಡ್ರಿ ಹಂಗ ಫುಲ್ ರಶ್ ಕುದುರಿ ಮಂದಿ. ಏ
जो भी अच्छा लगा देने अब एक गुद्दी।
ಹೋತ ನೋಡು ಕುದುರೆ ಹೋತು. ಒಂದ್ ಕಡೆ ವೈರು, ಈ ಕಡೆ ವೈರಿ, ಈ ಕಡೆ ವೈರಿ ಕುದುರಿ. ಇವನು ಅವನಿಗೆ ಕುದುರೆ ಸಲ ಸಾಕಾತವಪ್ಪ ಇಲ್ಲಿ ಮಂದಿ. ಅರ್ಧ ಹೈರಾಣ ಈ ಕುದುರೆ ಒತ್ತಿ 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 ಹೈರಾಣ ಆಗ್ತದ ನಡೆದಾಗಿತ್ತ ಅರ್ಧ. ಸೊ ಇಲ್ಲಿ ನಿಜವಾಗ್ಲೂ ಕಷ್ಟಪಡೋರು ಅಂದ್ರೆ ಇವರೇ ನೋಡು. ಹೊತ್ಕೊಂಡು ಒಯ್ದು ಅವ್ರು ಬಿಡ್ತಾರಲ್ಲ, ಅವ್ರಿಗೆ ನೀವು ಒಂದು 200 ರೂಪಾಯಿ ಹೆಚ್ಚು ಕೊಟ್ಟರು ಕಮ್ಮಿನೇ. ಯಾಕಂದ್ರೆ ನಿಮಗೆ ಮ್ಯಾಗ ಹೋಗಿ ಬಿಡ್ತಾರ ಅವರು, ಸೇಫ್ಟಿದ ಮತ್ತು ಸೇಫ್ಟಿದ ಬಿಡ್ತಾರೆ. ಈ ಕುದುರೆ ಏನು ಸೇಫ್ಟಿ ಇಲ್ಲ, ಏನಿಲ್ಲ, ಎಲ್ಲಿ ಬೀಳ್ತಾವು ಎಲ್ಲಿ ಸುದ್ದೇವು, ಆ ಕುದುರೆನೂ ಹೈರಾಣ. ಅದರ ಬೇರೆ ನೀವು ನಿಮ್ಮ ಕೆಳ ಬಿತ್ತು ಮಾಡ್ತಾವ ನಿಮಗೆ ತ್ರಾಸ. ಅವ್ರು ಹಂಗಿಲ್ಲ, 4 ಜನ ಇದ್ದವರು ಆರಾಮ್ ಎಲ್ಲಿ ಬರಕ ಇಲ್ಲ ಮಾತವ್ರು.
अब इधर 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 मेरी बात नहीं, एक बार मेरी बात सुनो।
हाँ बोलो क्या?
हमने सवारी की थी ये ग्रुप की, ये कैंसिल हो गई।
ಏಯ್
इधर सुनो सर, इधर सुनो, ये सवारी हमारी यहीं कैंसिल हो गई।
मैं एक बात
अब एक
अरे हमारा गलती क्या है इसमें?
बता
हमारा गलती क्या है?
इधर सुनो, आपकी बिल्कुल गलती नहीं।
हाँ चलो,
एक खच्चर वापस जा रही है मेरी, मैंने बोला मेरे पास लाइसेंस नहीं है, फोटो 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 ले लो मेरे लाइसेंस।
नहीं नहीं नहीं, छोड़ के आओ फिर। फोटो वीटो कुछ नहीं रहेगा। हम आप छोड़ रहे कि नहीं?
भाई एक बात सुनो, दूसरा गाड़ी दूसरा कुदरत तो
नहीं छोड़ रहे?
अरे वो मेरी गारंटी इसको नीचे पहुंचाने की, ठीक है?
नहीं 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 नहीं, हमको गारंटी नहीं है।
पैसे नहीं ना ले लिए मैंने, पैसे नहीं ना लिए इससे।
अरे भाई हमको गारंटी नहीं, क्या करना है?
मैं पैसा नहीं है तो पैसा का बातचीत मत करो, तुम भरोसा है बोले ना, हम नीचे उतर तुम्हारा भरोसा, तुम ऐसा बात करना है करना।
पैसे का बात ही नहीं है। तू क्या बोले थे ऊपर लाइसेंस रख लो बोल के बोले थे।
ಏ ಅದು ಬೇಡ, ಇದು ಕುದುರೆ ಬೇಡ ಅಲ್ಲ, ಬೇರೆ ಕುದುರೆ ಮಾಡೋಣ.
हाँ ಏ ಇಲ್ಲ ತಾನೇ ತಗೊಂತಾನ, ತಾನೇ ತಗೊಂತಾನ.
ಇಲ್ಲ ಇಲ್ಲ ಬರ್ತಾರ್ರಿ.
ಹಾ ವಯಸ್ಸು ಹಂಗಿಲ್ಲ, ಅದು ಹಂಗಿಲ್ಲ.
ಇಲ್ಲ, ಬೇರೆ ರೊಕ್ಕ ಕೊಟ್ಟು
ಮತ್ತೆ
ಇಲ್ಲ ಇಲ್ಲ, ಹಂಗೆ ಹಂಗೆ
ಬೇರೆ ಮುಗಿಸ್ಬಿಡೋಣ.
ಅವ ಇಲ್ಲಿ ರೆಡಿ ಸಚ್ಚ ಇಲ್ಲಿ ಮಾಡ್ತಾರ ಅವರು, ತಾನೇ ತಗೊಂಬರ್ತಾನ.
ಈಗ ಆಗ್ಯದಾರ ಏನಾಗಿದೆ ಈಗ?
ಏನಾಗಿಲ್ಲ.
ಹಾ ಹಂಗೆ ಹರ್ಚಾಡ್ತಾರೆ.
ಏ ಏನಿಲ್ಲ, ನೀ ಇಳಿ ಕಾಲ್ ಬಿಡುತ್ತ ಬರೋನಿಗೆ ಕೊಡಲ್ಲ ಏನಿಗೆ ಈಗ ಕೊಡಲ್ಲ, ಇಲ್ಲ ಕೊಡ ರೊಕ್ಕ ಇಲ್ಲ, ರೊಕ್ಕ ಏನಿಲ್ಲ, ಲೈಸೆನ್ಸ್ ಕೊಡು ಅಂತ ಲೈಸೆನ್ಸ್ ಕೊಡಲ್ತಲ್ಲ.
ಏನು ರೊಕ್ಕ ಕೊಡು ಅಂತ?
ಇಳಿದು ಬಿಡ್ರಿ, ಇಳಿಕೆ ಏನು?
चलो सर चले, आप धोखा भी नहीं लगना चाहिए हमें, चले।
मैं तुम्हारे को भरोसा दिया ना, तुम कितना बोले उतना को हूँ बोले मैं, तुम और फिर आके इधर ऐसा बोले तो कैसा?
हाँ सब कुछ करेंगे हम।
अरे भाई मसला ये,
मैं ज्यादा बात करना है तुम क्या?
नहीं नहीं नहीं, ऐसा नहीं, नहीं तो दूसरा इसको करते देखो।
हाँ तुम ऐसा ज्यादा बोले तो तुम कैसा?
उन्हें ಕೊಡ್ತು 5,000 ರೂಪಾಯಿ.
तो वो ना 400 रुपये ना आने वो दिन 400 रुपये एक ही बात हूँ तुम एक ही बात।
चलो फिर चलाओ यार, चलाओ चलो,
हाँ चलो चलो ले लो
हाँ,
रख दो।
नड़ी।
उसको पकड़ो, कुदरी को पकड़ो बस। वो देखो गुस्सा हो रहा है,
हाँ हाँ पकड़ के रखो, ये कहीं नहीं हो जाएगा।
हाँ
वो गुस्सा हो रहा है भाई, देखो कैसा कर रहे हो, उसको पकड़ो उसको।
हाँ ಮುಂದೆ
ಹೌದು.
हमारा तो यही का।
एक आकाश है।
ಅಯ್ಯೋ ಅಂದ್ಬೇಡ ರೊಟ್ಟೆ ನೀವು. ಓಕೆ.
ठीक है भाई, ठीक है, आराम से आओ।
ಬ್ಯಾಗ್ ಕೊಡ್ಲಿ ಹೆಂಗ?
ಚಲೋ ನಡ್ರಿ, ಕೊಡ್ರಿ ಇವತ್ತೆ ಕೊಡ್ರಿ.
ಬೇಡ, ಬ್ಯಾಗ್ ಕೊಡ್ತೀವಿ.
ಬ್ಯಾಗ್ ಅದ ನಿಮ್ಮಲ್ಲಿ?
ಬ್ಯಾಗ್ಲೇ ನಡಿ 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 ಮತ್ತೆ ಬಾ ಮತ್ತೆ.
ಅವನೇ.
ಸೊ ಅಂತೂ ಅಂತ ನೋಡ್ರಿ ಅಕ್ಕಿ ಮಾಡ್ತಾರಪ್ಪ ಕುದುರೆ ಅಂದ್ರೆ. ಸೊ ಆಕ್ಚುಲಿ ಪಾಪ ನಮ್ಮ ಮನುಷ್ಯ ಹಂಗಂದ್ರ ಅವನಿಗೆ ನಡ್ಲಿಕ್ಕೆ ಬರಲ್ಲ. ಸೊ ಅವನಿಗೆ ಆಕ್ಚುಲಿ ನಾವು ಏನೋ ಮಾಡ್ತೀವಿ, ಬಂದನು ಬಂದಾನ, ಈಗ ಹೆಂಗಾರ ಮಾಡ್ಬೇಕಂತ ಕುದುರೆ ಏರ ಬಂದಾನ. ಸೊ ಈಗ ಇಲ್ಲಿ ಕುದುರೆ ಬಂದ ಅರ್ಧಕ್ಕೆ ಬಂದು ನಿಂತ ನೋಡ್ತೀನಿ, ಇವ ಎಲ್ಲ ನಿಂತ ನಾವು ನೋಡ್ತಿದ್ದೆವು.
ಅವ ಇಟ್ಟೊತ್ತಿಗೆ ಕೆಳಗೆ ಹೋಗ್ಬೇಕಾಗಿತ್ತವ.
ಹಾಂ, ಅವ್ನಿಗೆ ಜೀವ ತಿಲ್ಲತ್ತಾರ ಅವರು.
ಅದಕ್ಕೆ
ನಾವು ಬಂದು ಹೇಳ್ದೆವು, ಹಾಂ ಲೈಸೆನ್ಸ್ ಇಟ್ಕೊಂಡು ಅಂದ್ರೆ ಅವ್ರು ಸೀದಾ ಜಕ್ಕಸ್ ಮಾತು ಕೇಳ್ತಾರ.
ಅಂಜನ ಬರ್ತಾನ ಅವನಿಗೆ.
ಲೈಸೆನ್ಸ್ ಕೊಟ್ಟೆ ಅಂದ್ರೆ ನಮ್ಮ ಮಾತೇ ಕೇಳೋರು ಸತ್ತಲ ಹೇಳಿ ಹಿಂಗೆ ಆಗ್ತದ. ಸೊ ಅದಕ್ಕೆ ಸ್ವಲ್ಪ ಹುಷಾರ್ಲೆ ಏನೇ ಮಾಡ್ರಿ, ಹೊಸ ಕುದುರೆ ಮೇಲೆ ಬರೋದಂತ ತಲೆ ಕಟ್ಸೋಬೇಡ್ರಿ ಕುದುರೆ ಮೇಲೆ, ಯಾಕಂದ್ರೆ ಭಾಳ ಡೇಂಜರ್ ಅದು. ಎಲ್ಲಿ ಬೀಳ್ತಾವೋ ಎಲ್ಲಿ ಹೇಳ್ತಾವೋ, ನಮ್ಮ ಜೀವನ ನಮ್ಮ ಕೈದಾಗಿರಲ್ಲ. ಫಸ್ಟ್ ಕ್ಲಾಸ್ ಹೇಳ್ಬೇಕು, ಡೋಲಿದ ಬರ್ರಿ, ನಾ ಬರಪ್ಲೇದ್ರ ಡೋಲಿದ ಬರ್ರಿ. ಆ ಡೋಲಿದವ್ರು ನಿಮ್ಗೆ ಇಷ್ಟು ಸೇಫ್ಟಿ ಕರ್ಕೊಂಬರ್ತಾರೆ, ಹೇಳ್ತೀನಿ ಕೇಳ್ರಿ, ಭಾರಿ ಸೇಫ್ಟಿ ಕರ್ಕೊಂಬರ್ತಾರೆ. ನಿಮ್ಗೆ ಎಲ್ಲಿ ಹೊಸ ಆಗ್ತದ, ಎಲ್ಲಿ ನೀರು ಕಟ್ತದ, ಎಲ್ಲಿ ನಿಮಗೆ ಏನೇ ನಮಗೆ ಅನುಕೂಲ ಮಾಡ್ಕೊಡ್ತಾರೆ. ಸೊ ಇಲ್ಲಿ ನೋಡ್ಗ ಡೋಲಿದ ಹ್ಯಾಂಗೆ ಹೋಯ್ತಾರೆ ನಿಮ್ಗೆ, ಎಷ್ಟು ಸಮಾಧಾನಲೇ ಹೋಯ್ತಾರೆ ಅವರು. ಒಂದು ಚೂರು ನಿಮಗೆ ಏನೋ ತ್ರಾಸಾಗಲ್ಲ. ಈ ಕುದುರೆ ಹಂಗಿಲ್ಲ, ಎಕಡೆ ಎಕಡೆ ಹೋಗ್ತಾವು, ಎಕಡೆ ಕಾಲು ಜಾರ್ತಾವು. ಸೊ ಅದಕ್ಕೆ ಹೇಳೋದು ಡೋಲಿ ಮ್ಯಾಗೆ ಬರ್ರಿ. ಎರಳಿಗೆ ಎಷ್ಟು ತ್ರಾಸಾಗುತ್ತಿಲ್ಲ, ಎಳಳಿಗೆ ಸ್ವಲ್ಪ ಸ್ಪೀಡ್ ಆರಾಮ್ ಬರ್ಬೋದು, ಈಜಿ ಬರ್ಬೋದು. ಬಟ್ ಎರಳೆ ಮಾತ್ರ ಭಾಳ ಹೈರಾಣ ಆಗ್ತದ. ಎದಿ ठीक है चंगा, ठीक है ठीक है, वो पकड़ घोड़े को पकड़ा, पकड़ना बोले तुम्हारे को क्या पकड़ बोले?
ए जा चलेंगे, बोलो उसको, बोलो उसको, बोलो क्या बोल।
हाँ तुम जाओ, ठीक है ठीक है, हाँ जाओ जाओ जाओ,
अरे पकड़ के जाना, पकड़ के जा,
सॉरी बोल दिया ना भाई।
हाँ ठीक है ठीक है, जाओ जाओ जाओ।
उसको बोलो।
ಈಗ ಕುದುರೆ ಕಿತ್ತ ಕುದುರೆ ನಡ್ಸೋರ್ದ ಸುಳಿ ಮಕ್ಕಳು ಭಾಳ ಭಾಳ ಇರ್ತದೆ ಇಲ್ಲಿ. ಹಾಂ, ಕುದುರೆ ಬಿಟ್ಟಿರ್ತಾರೆ ಮುಂದೆ, ಮೈ ಮೇ ಮಂದಿ ಎಲ್ಲ ಹಾಯ್ತಾವ ಅನ್ನೋದು ಒಂದು ಚೂರ್ನು ಇಲ್ಲ. ಈ ಪೊಲೀಸ್ ಅಂದ್ರೆ ಅನ್ಸಾಯ್ತಾರೆ ಅವರು ಇಲ್ಲಿಗೆ. ಅಂತೂ ಅರ್ಧ ಬಂದೇವು ಈಗ. ಈ ಬ್ರಿಡ್ಜ್ ಅದಲ್ಲ ಐದಲ್ಲಿ ಇಲ್ಲಿ ಅರ್ಧ ಅರ್ಧ ಆತಳಿ. ಸೊ ಪೂರಾ ಅಲ್ಲಿ ಮ್ಯಾಗಿಂದು ಈಗ ಅರ್ಧ ಬಂದೇವು, ಇನ್ನೂ ಅರ್ಧ ಉಳ್ದದ ಕೆಳಗೆ ಹೋಗೋದು. ಈ ಫುಲ್ ಅಂತೂ ಗೌರಿ ಕುಂಡ್ ಬಂದೆವು. ಹಂಗ ಹಂಗ ಮಾಡಿ ಬಂದು ಮುಟ್ಟಿದೆವು. ಟೈಮ್ ನೋಡ್ರಿ, ಇಲ್ಲಿ ಕಮಾನ ಕಾಣತ್ತಲ್ಲ, ಇದೇ ನಿಮ್ಮ ಕಮಾನ. ಸೊ ಇದೇ ಗೌರಿಕುಂಡ ಎದುರು ಕಾಣೋದು. ಸೊ ಈ ಗೌರಿಕುಂಡ ದಾಟಿ ಮುಂದೆ ಆ ಬುಲೆರ್ದಾಗ ಹೋಗ್ಬೇಕಾದ್ರೂ ಪಾಳಿ ಹಚ್ಬೇಕಿಲ್ಲಿ. ಇದು ದೊಡ್ಡ ಮುಷ್ಕಿಲ್ ಇಲ್ಲಿ, ಬುಲೆರ್ದಾಗ ಹೋಗ್ಬೇಕಂದ್ರೂ ಪಾಳಿ. ಅಟ್ಟ ಮುಟ್ಟಿದೆವು ಬಂದು ಅಂತೂ ಇಂತೂ.
ಗಂಟೆಗೆ ಬಿಟ್ರು ಒಂದ್ ತಾಸು ಕಟ್ಲಕ್ಕದ.
ಸೊ ಈಗ ಸೋನ್ ಪ್ರಯಾಗ್ ಬಂದು ಮುಟ್ಟಿದೆವು. ಸೋನ್ ಪ್ರಯಾಗ್ ಬಂದು ಈಗ ನೆಟ್ಟಿದೆ. ಈಗ ಸದ್ಯಕ್ಕೆ ಮಾಡೋದು ನಮ್ಮ ಗಾಡಿ ರೆಡಿ ಮಾಡ್ತೇವೆ ಮೊದಲ. ಎಂಟ್ರಿ ಎಕ್ಸಿಟ್ ಅದ, ಎಂಟ್ರಿ ಈ ಕಡೆ ನಮ್ಮ ಟೂ ವೀಲರ್ ಪಾರ್ಕಿಂಗ. ಬಟ್ ನಮ್ಮ ಟೂ ವೀಲರ್ ಇದು ಮ್ಯಾಗ ಹಚ್ಚಿದೇವು ಅಲ್ಲಿ ಫಸ್ಟ್ ಫ್ಲೋರ್ದಾಗ. ನೋಡ್ರಿ ಫುಲ್ ರಶ್ ಅದ. ನಿನ್ನಿಗಿತ್ತ ಅನ್ನ ಬಂದಿಗಿತ್ತ ಅದ್ರ ಇವತ್ತು ಭಾಳ ರಶ್ ಅದ ಫುಲ್ಲ.
ಸೊ ಫಸ್ಟ್ ಫ್ಲೋರ್ ಬಂದೆ, ಫಸ್ಟ್ ಫ್ಲೋರ ಮ್ಯಾಗ ಏರಿ. ಸೊ ನಮ್ಮ ಗಾಡಿ ಇಲ್ಲೇ ಹಚ್ಚಿ. ನಮ್ಮ ರಾಜ 2 ದಿನ ಹಾಗೆ ಧೂಪ, 2 ದಿನ ಬಿಟ್ಟು ಹೋಗಿದ್ದೆವು ಫುಲ್ಲ. ಬರ್ರಿ ಈಗ ಲಾಕ್ ರೂಮ್ದಾಗ ಲಗೇಜ್ ತೊಗೊಂಡು ಗಾಡಿ ಫಿಕ್ಸ್ ಮಾಡೋ ಮೊದಲು. ಸೊ ಈಗ ಫುಲ್ ಬ್ಯಾಗ್ ರೆಡಿ ಮಾಡಿ ಗಾಡಿ ಫಿಕ್ಸ್ ಮಾಡಿ ಟೈಮ್ 8 ಆಯಿತು ನೋಡ್ರಿ. ಒಳ್ಳೆ ಮಾಡಪ್ಪ ದೇವ್ರೆ, ವಾಪಸ್ ಹೊಂಟಿದ್ದೆವು ಕಲಬುರ್ಗಿಗೆ. ಶಿವ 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 ಶಿವ. ನೋಡ್ರಿ ಪಾರ್ಕಿಂಗ್ ಅದ ಇಲ್ಲಿ ಸೋನ್ ಪ್ರಯಾಗದಾಗ. Full UP UK UP UK UP UK DL ಇವೇ ಕಾಣ್ತಾವ ನೋಡು. ಹಾಂ, ಈಗ ಸೋನ್ ಪ್ರಯಾಗದ ಪೂರಾ ಟ್ರಾಫಿಕ್ದಿಂದ ಹೊರಗೆ ಬಂದೆವು. ಟ್ರಾಫಿಕ್ ಅಂದ್ರೆ ಏನು 20-30 ಕಿಲೋಮೀಟ್ರ್ ಇರ್ತದೆ ಅದು, ಅಂಥದ್ದು ಹೊರಗೆ ಬಂದೆವು. ಯಾರು ಹುಡುಗಿದ್ದೇವು ಅಂದ್ರೆ ರಾತ್ರಿ ಫುಲ್ ನೈಟ ರಿಷಿಕೇಶ್ ಟು ಕೇದಾರ್ನಾಥ್ ಹೋದಲ್ಲ ರೋಡ, ಆ ರೋಡಿಗೆ ನೈಟ್ ರೈಡ್ ಇದ್ದೆವು. ಫಸ್ಟ್ ಕ್ಲಾಸ್. ಯಾಕೆ ಡೇದಾಗ ಹೋಗಲಾಗಿದ್ದವಪ್ಪ ಅಂದ್ರೆ ಡೇದಾಗ ಹೋದ್ರೆ ಬಿಸಿಲು ಹೆವಿ ಬಿಸಿಲು ಇರ್ತದೆ ಮತ್ತು ಟ್ರಾಫಿಕ್ ಫುಲ್ ಜಾಮ ಈ ರೋಡಿಗೆ. ಅದಕ್ಕೆ ಮಾಡ್ತೇವೆ ಹಂಗೂ ಟೈಮ್ ಅದ ಫುಲ್. ರಿಷಿಕೇಶ್ ದಾಟಿಸ್ತೇವೆ ಅಂದ್ರೆ ಮುಂದೆ ನಮಗೆ ನಿವಾಂತ ಹರಿದ್ವಾರ್ಲಿಂದ 4 ಲೈನ್ ಹತ್ತ ಡೆಲ್ಲಿ ತನ ಟೆನ್ಷನ್ ಇಲ್ಲ. ಅದಕ್ಕೆ ರಿಷಿಕೇಶ್ ತನ ದಡ ಅಂತೇಳಿ ನೈಟ್ ಬಿಟ್ಟಿದ್ದೆ ನಾವು ಅಲ್ಲಿ 8, 8:30 ತನಕ ಬಿಟ್ಟಿದ್ದೆವು. ಸೊ ಹೀಗಾಗಿ ರಾತ್ರಿ ಹೊಂಟಿ ಸಣ್ಣಗದ ಗಾಡಿ ಅದ, ಗಾಳಿ ಮನುಷ್ಯ ಹೈರಾಣ ಇಲ್ಲ ಏನಿಲ್ಲ, ಆರಾಮ್ ರೋಡ್ನು ಖುಲ್ಲ ಅದ, ಟ್ರಾಫಿಕ್ ಎಲ್ಲ ಏನಿಲ್ಲ, ನೀವಂತ ಓಡಿಸ್ಬೋದು ಗಾಡಿ. ಬಟ್ ಅಷ್ಟು ನಿದ್ದೆ ಮಣ್ಣ ಬಂದು ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇ. ಸೊ ಹರಿದ್ವಾರಕ್ಕೆ ಬಂದೆ ನೋಡ್ರಿ. ಈಗ ಹರಿದ್ವಾರ್ಲೆ ಸೀದಾ ಡೆಲ್ಲಿ ರೂಟ್ ಒಂದೇ ಒಂದೇ ಏಕಟ್ ರೂಟ್ ಅದು.